ಒಂದು ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ ಹರಿಹರ ಮತ್ತು ಬುಕ್ಕ ಸಹೋದರರು ತುಂಗಭದ್ರಾ ನದಿಯ ದಡದಲ್ಲಿ ವಿಜಯನಗರವನ್ನು ಸ್ಥಾಪಿಸುತ್ತಾರೆ. ಅವರು ಕಲ್ಲಿನ ಭೂಪ್ರದೇಶದಲ್ಲಿ ನಿಂತು ವಿಶಾಲವಾದ ಭೂದೃಶ್ಯವನ್ನು ನೋಡುತ್ತಾ ಒಂದು ಬಲಿಷ್ಠ ಸಾಮ್ರಾಜ್ಯವನ್ನು ಕಲ್ಪಿಸಿಕೊಳ್ಳುತ್ತಾರೆ. ವಿದ್ಯಾರಣ್ಯ ಮಠದ ಸನ್ಯಾಸಿಗಳು ಮತ್ತು ಸಲಹೆಗಾರರು ಅವರಿಗೆ ಆಶೀರ್ವಾದ ಮಾಡುತ್ತಿರುವುದು ಕಂಡುಬರುತ್ತದೆ. ವಿಜಯನಗರವು ಗದ್ದಲದ ಮಾರುಕಟ್ಟೆಗಳು, ವಿವಿಧ ದೇಶಗಳ ವ್ಯಾಪಾರಿಗಳು, ಭವ್ಯವಾದ ದೇವಾಲಯಗಳು ಮತ್ತು ಉತ್ತಮವಾಗಿ ಸಂಘಟಿತ ನಗರದಿಂದ ಸಮೃದ್ಧವಾಗುತ್ತದೆ. ಜನರು ವ್ಯಾಪಾರದಲ್ಲಿ ತೊಡಗುತ್ತಾರೆ ಮತ್ತು ಸೈನಿಕರು ಬೀದಿಗಳಲ್ಲಿ ಮೆರವಣಿಗೆ ಮಾಡುತ್ತಾರೆ. ಸಂಗಮ ರಾಜವಂಶದ ಅಡಿಯಲ್ಲಿ ಸಾಮ್ರಾಜ್ಯವು ವೃದ್ಧಿಯಾಗುತ್ತದೆ. ಒಂದು ಸಾವಿರದ ಐನೂರ ಒಂಬತ್ತರಲ್ಲಿ ಶ್ರೀ ಕೃಷ್ಣದೇವರಾಯನು ಸಿಂಹಾಸನವನ್ನು ಏರುತ್ತಾನೆ. ಮಂತ್ರಿಗಳು, ಸೇನಾಧಿಪತಿಗಳು ಮತ್ತು ಕವಿಗಳಿಂದ ಸುತ್ತುವರೆದಿರುವ ಅವನ ಅರಮನೆಯಲ್ಲಿ ಭವ್ಯವಾದ ಪಟ್ಟಾಭಿಷೇಕ ಸಮಾರಂಭದಲ್ಲಿ ಅವನು ಚಿತ್ರಿಸಲ್ಪಟ್ಟಿದ್ದಾನೆ. ರಾಜಮನೆತನದ ಆಸ್ಥಾನವು ಚಿನ್ನ ಮತ್ತು ಅಮೂಲ್ಯ ರತ್ನಗಳಿಂದ ಅಲಂಕರಿಸಲ್ಪಟ್ಟಿದೆ. ಕೃಷ್ಣದೇವರಾಯನು ಬಹಮನಿ ಸುಲ್ತಾನರು ಮತ್ತು ಒಡಿಶಾದ ಗಜಪತಿ ಆಡಳಿತಗಾರರ ವಿರುದ್ಧ ವಿಜಯಗಳನ್ನು ಸಾಧಿಸಲು ತನ್ನ ಸೈನ್ಯವನ್ನು ಮುನ್ನಡೆಸುತ್ತಾನೆ. ಅವನು ತನ್ನ ಸೈನ್ಯವನ್ನು ಯುದ್ಧಕ್ಕೆ ಮುನ್ನಡೆಸುತ್ತಾ ಬಲಿಷ್ಠ ಯುದ್ಧ ಆನೆಯ ಮೇಲೆ ಸವಾರಿ ಮಾಡುತ್ತಿರುವುದು ಕಂಡುಬರುತ್ತದೆ. ಅವನ ಸೈನ್ಯವು ಬಿಲ್ಲುಗಾರರು, ಅಶ್ವದಳ ಮತ್ತು ಯುದ್ಧ ಆನೆಗಳನ್ನು ಒಳಗೊಂಡಿರುತ್ತದೆ. ಕೃಷ್ಣದೇವರಾಯನು ಕವಿಗಳು, ಕಲಾವಿದರು ಮತ್ತು ವಿದ್ವಾಂಸರನ್ನು ಬೆಂಬಲಿಸುತ್ತಾನೆ. ತೆನಾಲಿ ರಾಮಕೃಷ್ಣನು ರಾಜನನ್ನು ರಂಜಿಸುತ್ತಿರುವ ಭವ್ಯವಾದ ಆಸ್ಥಾನದಲ್ಲಿ ಈ ದೃಶ್ಯ ನಡೆಯುತ್ತದೆ. ತಾಳಿಕೋಟೆ ಕದನ ಒಂದು ಸಾವಿರದ ಐನೂರ ಅರವತ್ತೈದು ಸಾಮ್ರಾಜ್ಯದ ಪತನವನ್ನು ಗುರುತಿಸುತ್ತದೆ. ಶತ್ರುಪಡೆಗಳು ದಾಳಿ ಮಾಡುತ್ತಿದ್ದಂತೆ ವಿಜಯನಗರದ ಭವ್ಯವಾದ ನಗರವು ಬೆಂಕಿಯಲ್ಲಿ ಉರಿಯುತ್ತಿರುವುದು ಕಂಡುಬರುತ್ತದೆ. ಅರಮನೆ ಮತ್ತು ದೇವಾಲಯಗಳು ನಾಶವಾಗುತ್ತಿವೆ ಮತ್ತು ಜನರು ಭಯದಿಂದ ಓಡಿಹೋಗುತ್ತಾರೆ. ಅದರ ಪತನದ ಹೊರತಾಗಿಯೂ ವಿಜಯನಗರದ ವಾಸ್ತುಶಿಲ್ಪದ ಅದ್ಭುತಗಳು ಉಳಿದಿವೆ. hampi ಯ ಅವಶೇಷಗಳು ಸುವರ್ಣ ಸೂರ್ಯನ ಬೆಳಕಿನಲ್ಲಿ ಎತ್ತರವಾಗಿ ನಿಂತಿವೆ. ಇದು ಅದರ ಶ್ರೀಮಂತ ಗತಕಾಲವನ್ನು ಸಂಕೇತಿಸುತ್ತದೆ. ಒಮ್ಮೆ ವೈಭವಯುತವಾಗಿದ್ದ ಈ ಸಾಮ್ರಾಜ್ಯದ ಅವಶೇಷಗಳನ್ನು ಪ್ರಯಾಣಿಕರು ಮತ್ತು ಇತಿಹಾಸಕಾರರು ಅನ್ವೇಷಿಸುತ್ತಾರೆ.